ನಾಲ್ಕು ಮುಕ್ಕಾಲರಿಂದ ಐದು ತಿಂಗಳ ಶುಂಠಿ ಇದು. ಕರೆಕ್ಟಾಗಿ ಐದು ತಿಂಗಳು ಶುಂಠಿ ಆಗಿದೆ. ಎಷ್ಟು ಮರಿ ಬಂದಿದಾವು ಅಂತ ನಿಮಗೆ ಎಣಿಸಿ ನಾನು ಇವಾಗ ತೋರಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ಮೂರು ಮರಿ ತನಕನೂ ಬಂದಿದೆ ಈ ಈ ಬೆಡ್ಡಲ್ಲಿ. ಇದು ಒಂದೇ ಅಂತ ಅಲ್ಲ, ಪ್ರತಿಯೊಂದು ಬೆಡ್ಡಲ್ಲಿ ಎವರೇಜ್ ಮೂವತ್ತರಿಂದ ಮೂವತ್ತೈದು, ಮೂವತ್ತಾರು, ನಲವತ್ತರ ತನಕನೂ ಬಂದಿದ್ದಾವೆ. ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಪ್ರೀತಿಯ Basavaraj, Keran organic private limited Davanagere ವತಿಯಿಂದ. ನಾವಿವತ್ತು ಹೊಸಪೇಟೆ ಹತ್ರ ಬೂದಗುಂಪ ಕ್ರಾಸ್ ಅನ್ನೋ ಒಂದು ಗ್ರಾಮದಲ್ಲಿ ಇದ್ದೀವಿ. ಇಲ್ಲಿ ಇಲ್ಲಿ ರೈತರು ಏನಿದ್ದಾರೆ, ನಮ್ಮ ಕೆರಾನ್ ಪ್ರಾಡಕ್ಟನ್ನು ಲಾಸ್ಟ್ ಇಯರಿಂದನೂ ತಮ್ಮ ಶುಂಠಿ ಬೆಳೆಗೆ ಬಳಸ್ತಾ ಇದ್ದಾರೆ. ಕೊನೆ ವರ್ಷದ ಶುಂಠಿ ತುಂಬ ಚೆನ್ನಾಗಿ ಬಂದಿತ್ತು. ಅದೇ ರೀತಿ ಈ ವರ್ಷದ ಶುಂಠಿಗೂ ಕೂಡ ನಮ್ಮ ಕೆರಾನ್ ಪ್ರಾಡಕ್ಟನ್ನು ಮತ್ತು ನಮ್ಮ ಗೈಡೆನ್ಸನ್ನು ಬಳಸಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಒಂದು ಗಡ್ಡೆ ಒಳಗಡೆ ಇದು ಕರೆಕ್ಟ್ ನಾಲ್ಕು ಮುಕ್ಕಾಲರಿಂದ ಐದು ತಿಂಗಳ ಶುಂಠಿ ಇದು. ಕರೆಕ್ಟಾಗಿ ಐದು ತಿಂಗಳು ಶುಂಠಿ ಆಗಿದೆ. ಎಷ್ಟು ಮರಿ ಬಂದಿದಾವು ಅಂತ ನಿಮಗೆ ಎಣಿಸಿ ನಾನು ಇವಾಗ ತೋರಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ಮೂರು ಮರಿ ತನಕನೂ ಬಂದಿದೆ ಈ ಈ ಬೆಡ್ಡಲ್ಲಿ. ಇದು ಒಂದೇ ಅಂತ ಅಲ್ಲ, ಪ್ರತಿಯೊಂದು ಬೆಡ್ಡಲ್ಲಿ ಎವರೇಜ್ ಮೂವತ್ತರಿಂದ ಮೂವತ್ತೈದು, ಮೂವತ್ತಾರು, ನಲವತ್ತರ ತನಕನೂ ಬಂದಿದ್ದಾವೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಮೊಬೈಲ್ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು ಕೆರನ್ ಪ್ರಾಡಕ್ಟಿಗಾಗಿ.